ನ್ಯಾಯ ಅನ್ಯಾಯಗಳ, ಧರ್ಮ ಅಧರ್ಮಗಳ ನಡುವಿನ ಸಂಘರ್ಷವನ್ನು ಸಾರುವ ಭಾರತೀಯ ಪುರಾಣಗಳಲ್ಲಿಯೇ ಅತ್ಯಂತ ಮಹೋನ್ನತವಾದ ಕಥೆಯೇ ಮಹಾಭಾರತ. ಇದು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ಜೀವನದ ಹಾದಿಯನ್ನು ತೋರುವ ದಾರ್ಶನಿಕ ಗ್ರಂಥ. ಈ ಮಹಾಕಾವ್ಯವು ಪಾತ್ರಗಳ ವೈವಿಧ್ಯತೆ, ಘಟನೆಗಳ ಸಂಕೀರ್ಣತೆ ಮತ್ತು ಮಾನವ ಸಂಬಂಧಗಳ ಸೂಕ್ಷ್ಮತೆಯನ್ನು ಬಿಚ್ಚಿಡುತ್ತದೆ. ನಾವು ಈ ಮಹಾಕಾವ್ಯದ ಕಥಾಮೃತವನ್ನು ಸವಿಯಲು ಹೊರಟಿದ್ದೇವೆ. ಇದೊಂದು ಮಹಾಯಾತ್ರೆ. ಇದು ಕೇವಲ ಐತಿಹಾಸಿಕ ಘಟನೆಗಳ ನಿರೂಪಣೆಯಲ್ಲ, ಬದಲಾಗಿ ಮಾನವನ ಅಂತಃಕರಣ, ನಂಬಿಕೆಗಳು ಮತ್ತು ಕರ್ಮಗಳ ಕುರಿತಾದ ಆಳವಾದ ವಿಶ್ಲೇಷಣೆ. ನಾವು ಈ ಮಹಾಕಾವ್ಯದ ಅದ್ಭುತ ಲೋಕಕ್ಕೆ ಪ್ರಯಾಣ ಬೆಳೆಸೋಣ. ನಮ್ಮ ಈ ಪಯಣದಲ್ಲಿ ನಾವು ಸತ್ಯ, ತ್ಯಾಗ, ಧರ್ಮ ಮತ್ತು ಅಧರ್ಮಗಳ ನಡುವಿನ ಸೂಕ್ಷ್ಮ ವ್ಯತ್ಯಾಸಗಳನ್ನು ಅರಿಯಲು ಪ್ರಯತ್ನ ಮಾಡೋಣ. ಇಂದಿನ ಮೊದಲ ಕಂತಿನಲ್ಲಿ ನಾವು ಮಹಾಭಾರತದ ಪೂರ್ವಕಥೆಯನ್ನು ಅರಿಯೋಣ. ಈ ಮಹಾಕಾವ್ಯದ ಮೂಲಪುರುಷರು, ಅವರ ವಂಶಾವಳಿ ಮತ್ತು ಘಟನೆಗಳಿಗೆ ಕಾರಣವಾದ ಮುಖ್ಯ ಪಾತ್ರಗಳ ಪರಿಚಯವನ್ನು ಮಾಡಿಕೊಳ್ಳೋಣ. ನಮಸ್ಕಾರ ಎಲ್ಲರಿಗೂ. ಮಹಾಭಾರತ ಕಥಾಮೃತದ ಮೊದಲ ಕಂತಿಗೆ ಸ್ವಾಗತ. ಇತಿಹಾಸದ ಪುಟಗಳಲ್ಲಿ ಅಡಗಿರುವ ಅದ್ಭುತ ಕಥನವನ್ನು ಕೇಳಲು ನೀವೆಲ್ಲರೂ ಸಿದ್ಧರಾಗಿದ್ದೀರಿ. ಇದು ಕೇವಲ ಕಥೆಯಲ್ಲ, ಬದಲಾಗಿ ನಮ್ಮ ಸಂಸ್ಕೃತಿಯ ಆತ್ಮ. ಭೂಮಿಯ ಮೇಲೆ ಮಹಾನ್ ಸಾಮ್ರಾಜ್ಯಗಳು ಅಸ್ತಿತ್ವಕ್ಕೆ ಬಂದ ಕಾಲವದು. ಚಂದ್ರವಂಶದ ರಾಜಮನೆತನವು ಜಗತ್ತಿನ ಒಂದು ಮಹಾ ಸಾಮ್ರಾಜ್ಯವನ್ನೇ ಆಳುತ್ತಿತ್ತು. ಅದರ ರಾಜಧಾನಿಯೇ Hastinapura. ಅಲ್ಲಿನ ರಾಜನ ಹೆಸರು ಶಂತನು. ಈತನು ಸಮರ್ಥ, ಸತ್ಯವಂತ ಮತ್ತು ಧರ್ಮನಿಷ್ಠನಾಗಿದ್ದ. ಒಮ್ಮೆ ಶಂತನು ರಾಜನು ಗಂಗಾ ನದಿಯ ತೀರದಲ್ಲಿ ವಿಹರಿಸುತ್ತಿದ್ದಾಗ ಅಲ್ಲಿ ಒಂದು ದಿವ್ಯ ಸುಂದರವಾದ ಸ್ತ್ರೀಯನ್ನು ನೋಡುತ್ತಾನೆ. ಅವಳ ಸೌಂದರ್ಯಕ್ಕೆ ಮಾರು ಹೋಗಿ ಅವಳನ್ನು ಮದುವೆಯಾಗಲು ಬಯಸುತ್ತಾನೆ. ಆದರೆ ಆಕೆ ಒಂದು ವಿಚಿತ್ರ ಷರತ್ತನ್ನು ವಿಧಿಸುತ್ತಾಳೆ.
ನನ್ನನ್ನು ಮದುವೆಯಾಗಬಹುದು, ಆದರೆ ಪ್ರಶ್ನಿಸಬಾರದು.
ನಾನು ಯಾವುದೇ ಕೆಲಸ ಮಾಡಿದರೂ ನೀವು ನನ್ನನ್ನು ಏಕೆ ಎಂದು ಪ್ರಶ್ನಿಸಬಾರದು. ಒಂದು ವೇಳೆ ಪ್ರಶ್ನಿಸಿದರೆ ನಾನು ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಎಂದು ಹೇಳುತ್ತಾಳೆ. ರಾಜನು ಅವಳ ಸೌಂದರ್ಯಕ್ಕೆ ಮರುಳಾಗಿ ಆ ಷರತ್ತನ್ನು ಒಪ್ಪಿ ಅವಳನ್ನು ಮದುವೆಯಾಗುತ್ತಾನೆ. ಅವಳೇ ಗಂಗೆ. ಈ ದಂಪತಿಗಳಿಗೆ ಎಂಟು ಮಕ್ಕಳು ಜನಿಸುತ್ತಾರೆ. ಆದರೆ ಗಂಗೆಯು ಪ್ರತಿ ಮಗುವನ್ನು ಹುಟ್ಟಿದ ತಕ್ಷಣ ನದಿಯಲ್ಲಿ ಎಸೆಯುತ್ತಾಳೆ. ತಂದೆಯಾದ ಶಂತನು ತನ್ನ ಮಕ್ಕಳ ಸಾವನ್ನು ಕಂಡು ನೊಂದುಕೊಂಡರೂ ತನ್ನ ವಾಗ್ದಾನದಿಂದಾಗಿ ಮೌನವಾಗಿರುತ್ತಾನೆ. ಎಂಟನೆಯ ಮಗುವನ್ನು ಎಸೆಯಲು ಹೋದಾಗ ರಾಜನಿಗೆ ತಾಳಲಾರದೆ ಗಂಗೆಯನ್ನು ಪ್ರಶ್ನಿಸುತ್ತಾನೆ, ನೀನೇಕೆ ನನ್ನ ಮಕ್ಕಳನ್ನು ನದಿಯಲ್ಲಿ ಎಸೆಯುತ್ತಿದ್ದೀಯಾ ಎಂದು.
ಗಂಗೆಯು ರಾಜನನ್ನು ನೋಡಿ, ನಾನು ಈ ಮಕ್ಕಳನ್ನು ನದಿಗೆ ಎಸೆದಿರಲಿಲ್ಲ, ಬದಲಾಗಿ ಅವರಿಗೆ ಸ್ವರ್ಗದಲ್ಲಿ ಸ್ಥಾನ ಕೊಡಿಸಿದ್ದೇನೆ. ವಸುಗಳ ಶಾಪದಿಂದಾಗಿ ಅವರು ಭೂಮಿಯಲ್ಲಿ ಜನಿಸಬೇಕಾಗಿತ್ತು
ಆ ಶಾಪದಿಂದ ಅವರನ್ನು ಮುಕ್ತಿಗೊಳಿಸಲು ನಾನು ಹೀಗೆ ಮಾಡಿದ್ದೇನೆ. ಆದ್ರೆ ನೀವು ನನ್ನ ವಾಗ್ದಾನವನ್ನು ಮುರಿದಿದ್ದೀರಿ. ಇನ್ನು ಮುಂದೆ ನಾನು ನಿಮ್ಮೊಂದಿಗೆ ಇರ್ಲಾರೆ.
ಎಂದು ಹೇಳಿ ಎಂಟನೆಯ ಮಗುವಿನೊಂದಿಗೆ ಕಣ್ಮರೆಯಾಗುತ್ತಾಳೆ. ಆ ಎಂಟನೆಯ ಮಗುವೇ ದೇವವ್ರತ. ಮುಂದೆ ಇವನೇ Bhishma ನೆಂದು ಪ್ರಸಿದ್ಧನಾಗುತ್ತಾನೆ. ಹಲವು ವರ್ಷಗಳ ನಂತರ ಗಂಗೆಯು ದೇವವ್ರತನನ್ನು ತಂದೆಯಾದ ಶಂತನು ರಾಜನ ಬಳಿಗೆ ಕರೆದು ತರುತ್ತಾಳೆ. ದೇವವ್ರತನು ಧರ್ಮ, ರಾಜನೀತಿ ಮತ್ತು ಯುದ್ಧ ಕಲೆಗಳಲ್ಲಿ ಅಸಾಧಾರಣವಾದ ಪ್ರತಿಭೆಯನ್ನು ಹೊಂದಿದ್ದ. ಆತನು ತನ್ನ ಪರಾಕ್ರಮದಿಂದಾಗಿ Hastinapura ವನ್ನು ಮತ್ತಷ್ಟು ವೈಭವಯುತಗೊಳಿಸುತ್ತಾನೆ. ಒಂದು ದಿನ ಶಂತನು ಮತ್ತೊಮ್ಮೆ ಬೇಟೆಗೆ ಹೋಗಿ ಯಮುನಾ ನದಿಯ ದಡದಲ್ಲಿ Satyavati ಎಂಬ ಸುಂದರ ಮೀನುಗಾರ್ತಿ ಯುವತಿಯನ್ನು ನೋಡುತ್ತಾನೆ. ಆಕೆಯ ಸೌಂದರ್ಯಕ್ಕೆ ಮರುಳಾದ ರಾಜನು ಅವಳನ್ನು ಮದುವೆಯಾಗಲು ಬಯಸುತ್ತಾನೆ. ಆದರೆ Satyavati ಯ ತಂದೆ ಒಂದು ಷರತ್ತನ್ನು ವಿಧಿಸುತ್ತಾನೆ. ನನ್ನ ಮಗಳಿಗೆ ಜನಿಸುವ ಮಗನೇ ನಿಮ್ಮ ನಂತರ Hastinapura ದ ಸಿಂಹಾಸನವನ್ನು ಏರಬೇಕು ಎಂದು ಹೇಳುತ್ತಾನೆ. ಅದಾಗಲೇ ದೇವವ್ರತನು ಯುವರಾಜನಾಗಿದ್ದಾನು. ಈ ಷರತ್ತನ್ನು ಕೇಳಿದ ಶಂತನು ರಾಜನು ದುಃಖಿತನಾಗುತ್ತಾನೆ. ಏಕೆಂದರೆ ದೇವವ್ರತನನ್ನು ಬಿಟ್ಟು ಬೇರೆ ಯಾರನ್ನು ಯುವರಾಜನನ್ನಾಗಿ ಮಾಡುವುದು ಅಧರ್ಮವೆಂದು ಅವನಿಗೆ ತಿಳಿದಿತ್ತು. ಆದರೆ Satyavati ಯನ್ನು ಮದುವೆಯಾಗುವ ಆಸೆ ಅವನನ್ನು ಕಾಡುತ್ತಿತ್ತು. ಈ ಪರಿಸ್ಥಿತಿಯಿಂದ ನೊಂದ ಶಂತನು ದುಃಖದಲ್ಲೇ ಮುಳುಗುತ್ತಾನೆ. ತಂದೆಯ ದುಃಖವನ್ನು ಕಂಡ ದೇವವ್ರತನು ಅದರ ಕಾರಣವನ್ನು ತಿಳಿದುಕೊಳ್ಳುತ್ತಾನೆ. ತನ್ನ ತಂದೆಯ ಸಂತೋಷಕ್ಕಾಗಿ ಅವನು ಅಸಾಮಾನ್ಯವಾದ ಕಠಿಣವಾದ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ನಾನು ಎಂದಿಗೂ ಸಿಂಹಾಸನವನ್ನು ಏರುವುದಿಲ್ಲ ಮತ್ತು ನಾನು ಎಂದಿಗೂ ಮದುವೆಯಾಗುವುದಿಲ್ಲ. ಇನ್ನು ಮುಂದೆ ನಾನು ಬ್ರಹ್ಮಚಾರಿಯಾಗಿರುತ್ತೇನೆ ಎಂದು ಭೀಷಣ ಪ್ರತಿಜ್ಞೆಯನ್ನು ಮಾಡುತ್ತಾನೆ. ಆತನ ಈ ಭೀಷಣ ಪ್ರತಿಜ್ಞೆಯನ್ನು ಕೇಳಿದ ದೇವಾನು ದೇವತೆಗಳು ಆತನ ಮೇಲೆ ಪುಷ್ಪವೃಷ್ಟಿ ಸುರಿಸುತ್ತಾರೆ. ಅಂದಿನಿಂದ ಆತನು Bhishma ಎಂದು ಪ್ರಸಿದ್ಧನಾಗುತ್ತಾನೆ. ಈ ಮಹಾತ್ಯಾಗದಿಂದಾಗಿ Satyavati ಯು ಶಂತನು ರಾಜನ ರಾಣಿಯಾದಳು. ಅವರಿಗೆ ಇಬ್ಬರು ಮಕ್ಕಳು ಜನಿಸಿದರು, ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ. ಆದರೆ ಈ ಭೀಷಣ ಪ್ರತಿಜ್ಞೆಯು ಮುಂದೆ ಇಡೀ ಕುರುಕುಲ ನಾಶಕ್ಕೆ ಕಾರಣವಾಗುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. Bhishma ನ ಈ ಮಹಾತ್ಯಾಗದಿಂದಾಗಿ ಮಹಾಭಾರತದ ಕಥೆಯ ಬೀಜ ಬಿತ್ತನೆಯಾಗುತ್ತದೆ. ಮುಂದಿನ ಕಂತಿನಲ್ಲಿ Bhishma ನ ಪ್ರತಿಜ್ಞೆಯ ನಂತರ Hastinapura ದಲ್ಲಿ ಯಾವ ಘಟನೆಗಳು ನಡೆದವು, ಪಾಂಡವರು ಮತ್ತು ಕೌರವರ ಜನನ ಮತ್ತು ಅವರ ಬಾಲ್ಯದ ಕಥೆಗಳನ್ನು ನೋಡೋಣ. ನೋಡುತ್ತಲೇ ಇರಿ ಮಹಾಭಾರತ ಕಥಾಮೃತ. ಸಂಚಿಕೆ ಇಷ್ಟ ಆದರೆ ಚಾನೆಲನ್ನು Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ನಮಸ್ಕಾರ.